ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಜೀವವುಳ್ಳ ವಾಕ್ಯಗಳನ್ನು ಕೇಳಲಿಕ್ಕೆ ನೀವು ಬಂದಿದ್ದೀರಾ. ದೇವರು ಮಾತನಾಡುತ್ತಾನೆ ತನ್ನ ವಾಕ್ಯಗಳ ಮೂಲಕ. ತನ್ನ ಮಕ್ಕಳೊಟ್ಟಿಗೆ ಒಂದು ಸಂಬಂಧವನ್ನು ಇಟ್ಟುಕೊಂಡಿರುತ್ತಾನೆ. ಆದುದರಿಂದಲೇ ಪ್ರತಿದಿನವೂ ನಿಮ್ಮನ್ನು ನನ್ನನ್ನು ದೇವರು ಧೈರ್ಯಪಡಿಸಿ ಬಲಪಡಿಸಿ ನಮ್ಮನ್ನು ನಡೆಸುವಂಥವನಾಗಿದ್ದಾನೆ. ಪ್ರಿಯರೇ, ಈ ಲೋಕದಲ್ಲಿ ಹೇಗೆ ಗೊತ್ತಾ, ನೀವು ನಾನು ಭಯಪಡುವ ತನಕ ಭಯಪಡಿಸುವವರು ಅನೇಕರು ಬರುತ್ತಲೇ ಇರುತ್ತಾರೆ. ನಾವು ಭಯಪಡುತ್ತೇವೆ, ಮೋಸ ಹೋಗುತ್ತೇವೆ, ನಾವು ಎಲ್ಲವನ್ನು ಒಪ್ಪಿಕೊಳ್ಳುತ್ತೇವೆ ಎಂದು ಗೊತ್ತಾದರೆ ನಮ್ಮ ಬಳಿಯಲ್ಲೇ ಜನರು ಬಂದು ನಮ್ಮನ್ನು ಬೆದರಿಸಲಿಕ್ಕೂ, ನಮ್ಮನ್ನು ಅವಕಾಶವಾಗಿ ತೆಗೆದುಕೊಳ್ಳಲಿಕ್ಕೂ, ನಮ್ಮನ್ನು ಪ್ರಶ್ನಿಸಲಿಕ್ಕೂ ಬರುತ್ತಾ ಇರ್ತಾರೆ. ಆದರೆ ಬೆದರಿಸುವವರ ಬೆದರಿಕೆಗೆ ಹೆದರದೆ ನೀವು ಉತ್ತರ ಕೊಡುವುದಕ್ಕೂ ನ್ಯಾಯವಾದ ರೀತಿಯಲ್ಲಿ ಮಾತನಾಡುವುದಕ್ಕೂ ಪ್ರಯತ್ನಿಸುವುದಾದರೆ ಮನುಷ್ಯರಾಗಲಿ ದುಷ್ಟನಾಗಲಿ ನಿಮ್ಮನ್ನು ಬಿಟ್ಟು ಓಡಿ ಹೋಗಬೇಕಾದದ್ದೇ. ಇಲ್ಲವೇ ನಾವು ಭಯಪಟ್ಟರೆ ಏನಾಗುತ್ತೆ ಗೊತ್ತಾ, ದುಷ್ಟನು ಇಲ್ಲವೇ ಜನರು ನಮ್ಮನ್ನು ಓಡಿಸುತ್ತಿರುತ್ತಾರೆ, ಲಾಭ ಪಡೆದುಕೊಳ್ಳುತ್ತಾರೆ, ನಮ್ಮನ್ನು ಅವರು ಕೀಳಾಗಿ ನೋಡುವಂಥವರಾಗಿರುತ್ತಾರೆ. ಇವತ್ತು ದೇವರು ಅದೇ ರೀತಿಯಾಗಿ ನಿಮಗೂ ನನಗೂ ಮಾತನಾಡಲಿಕ್ಕಿದ್ದಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳುವಂಥವರು ಆಗಿರೋಣ. ಯಾವ ವಾಕ್ಯ? ಮೊದಲ ಪೇತ್ರನ ಪತ್ರಿಕೆ ಮೂರನೆಯ ಅಧ್ಯಾಯ ಹದಿನೈದನೆಯ ವಚನ, ಅವರ ಬೆದರಿಸುವಿಕೆಗೆ ಹೆದರದೆ ಕಳವಳ ಪಡದೆ ಕ್ರಿಸ್ತನನ್ನ ಕರ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆಪಡಿಸಿರಿ. ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರಿ ಎಂದು ಹೇಳುತ್ತಾ ಇದೆ. ಹಲ್ಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ವಾಕ್ಯವನ್ನು ಗಮನಿಸಿದರೆ ಸ್ವಲ್ಪ ದೇವರ ವಾಕ್ಯ ನಮಗೆ ಒಂದು ಒಂದು ಆಲೋಚನೆಯನ್ನು ಕೊಡುತ್ತಾ ಇದೆ, ಒಂದು ಧೈರ್ಯವನ್ನು ಕೊಡುತ್ತಾ ಇದೆ. ನಾವು ಹೇಗಿರಬೇಕು, ಹೇಗೆ ಉತ್ತರಿಸಬೇಕು ಎಂಬುದನ್ನು ದೇವರ ವಾಕ್ಯವು ನಮಗೆ ತಿಳಿಯಪಡಿಸುತ್ತಾ ಇದೆ. ಅವರ ಬೆದರಿಸುವಿಕೆಗೆ ಹೆದರದೆ, ಅಂದರೆ ಎದುರಿಸುವವರು ಬೆದರಿಸುವವರು ಅನೇಕರು ಇದ್ದಾರೆಂಬುದು ಈ ವಾಕ್ಯದ ಸ್ಪಷ್ಟತೆ. ನಿಮ್ಮ ಸುತ್ತಲೂ, ನಿಮ್ಮ ಮನೆಯಲ್ಲಿಯೂ ಕೆಲಸದ ಜಾಗದಲ್ಲಿಯೂ ನೋಡ್ರಿ, ನೀವು ಹೋಗುವಾಗ ಕೆಲಸ ಮಾಡುತ್ತಾ ನೀವಿದ್ದರೆ ನಿಮಗೆ ಒತ್ತಡ ಜಾಸ್ತಿ ಬರ್ತಾ ಇರ್ತದೆ. ಮುಂದೆ ನೀವು ಯಾರು ಹೋಗ್ತೀರೋ, ನಾನಿದ್ದೀನಿ, ನಾನು ಮಾಡ್ತೀನಿ ಅಂತ ಯಾರು ಮುಂದಕ್ಕೆ ಹೋಗ್ತೀರೋ ನಿಮಗೆ ಹೆಚ್ಚು ಹೊರೆ, ಹೆಚ್ಚು ಭಾರ, ಹೆಚ್ಚು ನಷ್ಟ ಕೂಡ ಬರುತ್ತದೆ. ಆದರೆ ಯಾರು ಹಿಂದೆ ಹಿಂದಕ್ಕೆ ಇರ್ತಾರಲ್ವಾ, ಅವ್ರಿಗೆ ಯಾವುದೇ ಭಾರ ಆಗೋದಿಲ್ಲ, ಯಾವುದೇ ಕಷ್ಟ ಆಗೋದಿಲ್ಲ. ಅದರರ್ಥ ಏನು ಗೊತ್ತಾ? ನಮ್ಮನ್ನ ಅಲ್ಲಿರುವಂಥ ಮೇಲಧಿಕಾರಿಗಳು, ಅಲ್ಲಿರುವಂಥ ಸೂಪರ್ವೈಸರ್ಸು, ಮ್ಯಾನೇಜರ್ಸ್ ಆಗಿರಬಹುದು, ಇಲ್ಲವೇ ಕೆಲವರು ಮಾತು ಬಲ್ಲವರಾಗಿರಬಹುದು, ಕೆಲವರು ನನಗೆ ಎಲ್ಲ ಇದೆ, ನನ್ನ ಆದಾಯ ಚೆನ್ನಾಗಿದೆ, ನಾನು ಎಲ್ಲದರಲ್ಲಿ ಮೇಲಾಗಿದ್ದೇನೆ ಎಂದು ಅಂದುಕೊಳ್ಳುವವರು ಬಲಹೀನರನ್ನು ತುಳಿಯುವುದಕ್ಕೂ ಅವರನ್ನು ಭಯಪಡಿಸುವುದಕ್ಕೂ ಎದುರಿಸುವುದಕ್ಕೂ ಅವರು ಪ್ರಯತ್ನವನ್ನು ಮಾಡುತ್ತಾ ಇರ್ತಾರೆ. ಇವತ್ತು ನೀವು ಈ ವಿಷಯವನ್ನು ನೀವು ಗಮನಿಸಿರ್ತೀರ. ಎಷ್ಟೋ ಸ್ಥಳಗಳಲ್ಲಿ ಇದೇ ರೀತಿಯಾಗಿ ಅಕ್ಕಪಕ್ಕದಲ್ಲಿ ಮಾತಿರುವವರು, ತುಂಬ ತಮ್ಮನ್ನು ತೋರ್ಪಡಿಸಿಕೊಳ್ಳುವಂಥವರು ಬೇರೆಯವರನ್ನ ಹೀನವಾಗಿ ನೋಡಿ ಅವರಿಂದ ಕೆಲಸಗಳನ್ನು ಮಾಡಿಸಿಕೊಳ್ಳೋದು, ಅವರಿಂದ ಹೆಚ್ಚು ವಸೂಲಿ ಮಾಡಿಕೊಳ್ಳೋದು, ಅವರನ್ನ ಹೆಚ್ಚು ಬಾಧಿಸುವುದು ಇದನ್ನು ಮಾಡ್ತಾ ಇರ್ತಾರೆ. ಇವತ್ತು ನೀವು ಕೂಡ ಆ ರೀತಿಯಾದಂಥ ಅನುಭವವನ್ನು ಹೊಂದಿರಬಹುದು. ಮಾತಾಡದೇ ಇದ್ದಾಗ, ಉತ್ತರ ಕೊಡದೇ ಇದ್ದಾಗ, ಅವರ ಹಾಗೆ ನಿಲ್ಲದೇ ಇದ್ದಾಗ ನಮಗೆ ಎಷ್ಟೋ ನಷ್ಟ ಆಗಿದೆ, ಆಗಿದೆಯಲ್ವಾ? ಎಷ್ಟೋ ನಿಮ್ಮ ಜೀವಿತದಲ್ಲಿ ಕೆಲವರ ದೌರ್ಜನ್ಯಕ್ಕೆ, ಕೆಲವರ ಬೆದರಿಸುವಿಕೆಗೆ, ಕೆಲವರ ಭಯಪಡಿಸುವಿಕೆಗೆ ನೀವು ನಷ್ಟ ಹೊಂದಿದ್ದೀರಾ ಪ್ರಿಯ ದೇವಜನವೇ. ಆದರೆ ದೇವರು ಇವತ್ತು ನಿಮಗೆ ಹೇಳ್ತಾ ಇದ್ದಾರೆ, ಮುಂದಿನ ವಾಕ್ಯದಲ್ಲಿ, ಆ ವಾಕ್ಯದಲ್ಲಿ ನೀವು ನಂತರದ ಭಾಗದಲ್ಲಿ ನೋಡಿದ್ರೆ ಯಾವ ರೀತಿಯಾಗಿ ನಾವು ಅವರ ಬೆದರಿಸುವಿಕೆಗೆ, ಅವರ ಹೆದರಿಸುವಿಕೆಗೆ, ದೌರ್ಜನ್ಯಕ್ಕೆ ನಾವು ಉತ್ತರ ಕೊಡಬೇಕು ಎಂಬುದನ್ನು ದೇವರ ವಾಕ್ಯವು ಇವತ್ತು ನಿಮಗೆ ತಿಳಿಯಪಡಿಸುತ್ತಾ ಇದೆ. ಈ ವಾಕ್ಯವನ್ನು ಗಮನಿಸಿದರ, ಬೆದರಿಸುವಿಕೆಗೆ ಹೆದರದೆ ಕಳವಳ ಪಡದೆ ಎಂಬುದಾಗಿ. ಅನೇಕ ಸಾರಿ ಹೇಳ್ತಾರೆ, ನನಗೆ ನನ್ನ ಬ್ಯಾಕ್ಗ್ರೌಂಡ್ ಇದೆ, ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಜಾಬ್ ಇದೆ, ನನ್ನವ್ರು ಯಾರು ಗೊತ್ತಾ, ನಾವು ಹೆಚ್ಚು ಜನರಿದ್ದೀವಿ, ನೀವು ಅಲ್ಪಸಂಖ್ಯಾತರು, ನಿಮಗೆ ಯಾರೂ ಸಪೋರ್ಟ್ ಇಲ್ಲ, ನಿಮಗೆ ಯಾರು ಬರ್ತಾರೆ ಸಪೋರ್ಟ್ ಮಾಡಲಿಕ್ಕೆ, ಯಾರಾದರೂ ಇದ್ದಾರ ಕೊಡಲಿಕ್ಕೆ ಅಂತೆಲ್ಲ ನಿಮ್ಮನ್ನು ಪ್ರಶ್ನೆ ಮಾಡಬಹುದು. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಬೇಡಿ, ಇಟ್ಕೊಳ್ಳಿರಿ, ಯಾವಾಗಲೂ ದೇವರು ನಮಗೆ ಹೇಳುವ ಮಾತು ಮನುಷ್ಯರು ಹೇಳಿದ್ದಲ್ಲ. ಮನುಷ್ಯರು ಹೇಳ್ತಾರೆ, ನೀನು ಭಯಪಡಬೇಡ, ನೀನು ಕಳವಳ ಪಡಬೇಡ, ನಾನಿದ್ದೀನಿ, ನೀನೊಂದು ಫೋನ್ ಮಾಡು, ನಾನು ಬಂದ್ಬಿಡ್ತೀನಿ ಅಂತ ಹೇಳಿ ಅವ್ರಿಗೆ ಎಲ್ಲರಿಗೂ ಹೇಳಿರ್ಬೋದು. ಆದರೆ ನಮ್ಮ ದೇವರು ತಡ ಮಾಡುವ ದೇವರಲ್ಲ, ಮಾತು ಕೊಟ್ಟು ಬಿಟ್ಟು ಬರದೆ ನಿಂತು ಹೋಗುವ ದೇವರಲ್ಲ, ಮೋಸ ಮಾಡುವಂಥ ದೇವರಲ್ಲ, ಮರುಳು ಮಾಡುವಂಥ ದೇವರಲ್ಲ. ನೀನು ಭಯ ಪಡಬೇಡ ಎಂದು ದೇವರು ನಿನಗೆ ಹೇಳಿದರೆ ಅದು ಈ ಮೀನಿಟ್ ಅಂದರೆ ಅದನ್ನು ಆತನು ಮಾಡ್ತಾನೆ. ಹೆದರಬೇಡ ಅಂತ ದೇವರು ಹೇಳಿದರೆ ನಿನಗೆ ತಕ್ಕ ಸಮಯಕ್ಕೆ ಆತನು ಬಂದು ನಿನಗೆ ಸಹಾಯ ಮಾಡ್ತಾನೆ. ಕಳವಳ ಪಡಬೇಡ ಮಗಳೇ ಎಂದು ದೇವರು ಹೇಳಿದರೆ ನಿಮ್ಮ ಕಳವಳ ಸಮಯದಲ್ಲಿ ಕರ್ತನು ಹಾಜರಿರ್ತಾನೆ. He will be ever present help in times of troubles ಅಂತ ನಾವು ನೋಡುತ್ತೇವೆ. ಅಂದರೆ ನಿನ್ನ ಕಷ್ಟ ಕಾಲದಲ್ಲಿ, ನಿನ್ನ ಪ್ರಯಾಸದ ಸಮಯದಲ್ಲಿ ಆತನು ನಿನಗಾಗಿ ನಿಲ್ಲುವಂತ ದೇವರಾಗಿದ್ದಾನೆ ಎಂಬುದನ್ನು ಮರೆತು ಹೋಗಬೇಡಿ ದೇವಜನವೇ. ಅದರ ಅರ್ಥ ಮನುಷ್ಯರು ಮಾತು ಕೊಟ್ಟು ಹೊರಟೋಗ್ತಾರೆ, ಆದರೆ ದೇವರು ಮಾತು ಕೊಟ್ಟು ಬರ್ತಾನೆ, ನಿಲ್ತಾನೆ, ಇರ್ತಾನೆ, ಸಹಾಯ ಮಾಡ್ತಾನೆ. ಅದಕ್ಕೆ ಇವತ್ತು ನಿನಗೆ ಹೇಳ್ತಾ ಇದ್ದಾನೆ, ಮಗಳೇ ಯಾಕೆ ಭಯ ಪಡ್ತಾ ಇದೀಯಾ? ಮಗನೇ ನೀನು ಯಾಕೆ ಕಳವಳ ಪಡ್ತಾ ಇದೀಯಾ? ಯಾಕೆ ಹೆದರ್ತಾ ಇದೀಯಾ ನೀನು? ಯಾವುದಕ್ಕೆ ಹೆದರ್ತಾ ಇದೀಯಾ ನೀನು ಇವತ್ತು? ಇವತ್ತು ಭವಿಷ್ಯಕ್ಕಾಗಿ, ಜಾಬ್ಗಾಗಿ, ಗರ್ಭಫಲಕ್ಕಾಗಿ, ಹಣಕ್ಕಾಗಿ, ಸಾಲಕ್ಕಾಗಿ, ವ್ಯಕ್ತಿಗಳಿಗಾಗಿ, ಮಾಟಮಂತ್ರಕ್ಕಾಗಿ, ಮನುಷ್ಯರ ಕೃತ್ಯಗಳಿಗಾಗಿ ನೀವೇನಾದರೂ ಭಯ ಪಡ್ತಾ ಇದ್ದರೆ ದೇವರು ನಿಮಗೆ ಹೇಳುವಂಥ ಮಾತು, ಯಾರು ನಿಮ್ಮನ್ನು, ಕೆಲವರು ಏನು ಮಾಡ್ತಾರೆ ಗೊತ್ತಾ, ಮಾಟಮಂತ್ರ ಮಾಡಿಸ್ತೀವಿ ಅಂತ ಹೆದರಿಸ್ತಾರೆ ಅಲ್ವಾ? ನಿನಗಿದೆ ಮುಂದೊಂದು ದಿವಸ ನಾನು ನೋಡ್ಕೊಳ್ತೀನಿ ನಿನ್ನನ್ನು, ನಾನು ಹಂಗೆ ಬಿಡಲ್ಲ ನಿನ್ನನ್ನು, ನೋಡ್ತಾ ಇರು, ನಿನ್ನ ಲೈಫ್ ಏನಾಗುತ್ತೆ ಅಂತ ಎಲ್ಲ ಬೆದರಿಸ್ತಾ ಇರ್ತಾರೆ. ಇವತ್ತು ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ಕಡೆ ಇರುವ ದೇವರು, ನಿಮಗಾಗಿರುವ ದೇವರು ಲೋಕದಲ್ಲಿರುವಂಥವನಿಗಿಂತ ಶಕ್ತನೋ. ಲೋಕದ ಮನುಷ್ಯರು ನಿನಗೆ ಅಡ್ಡಿ ಹಾಕ್ಬೋದು, ಅದನ್ನು ದಾಟಿ ಹೋಗುವಂತೆ ಮಾಡ್ತಾನೆ. ನಿನ್ನ ಮುಂದೆ ಕಲ್ಲನ್ನು ಹಾಕ್ಬೋದು, ನಿನ್ನ ಮುಂದೆ ಒಂದು ಹಂಪನ್ನು ಹಾಕ್ಬೋದು, ನಿನ್ನ ಮುಂದೆ ಒಂದು ಕಷ್ಟವನ್ನು ತಂದು ಹಾಕ್ಬೋದು, ನಿನಗೆ ತೊಂದರೆಯನ್ನು ತಂದು ಹಾಕ್ಬೋದು, ಮನುಷ್ಯರನ್ನ ಬಂದು ನಿಲ್ಲಿಸ್ಬೋದು. ಆದರೆ ದೇವರು ಅವುಗಳನ್ನು ದಾಟಿ ಹೋಗುವಂತೆ ಮಾಡ್ತಾನೆ. ಸಮುದ್ರವನ್ನು ಇಬ್ಬಾಗಿಸಿದ ಹಾಗೆ, ಎರಿಕೋ ಗೋಡೆಯನ್ನು ಬೀಳಿಸಿದ ಹಾಗೆ, ಶತ್ರುಗಳು ಅವರಲ್ಲಿ ಅವರೇ ಒಡೆದುಕೊಂಡು ಸತ್ತು ಹೋಗುವ ಹಾಗೆ ದೇವರು ಮಾಡಲಿಕ್ಕೆ ಶಕ್ತನೋ. ನಿನ್ನ ಕಳವಳ, ನಿನ್ನ ಭಯ, ನಿನ್ನ ಹೆದರಿಕೆಯನ್ನು ದೇವರು ತೆಗೆಯಲಿಕ್ಕೆ ಶಕ್ತನಾಗಿದ್ದಾನೆ. ಅವರು ಮನುಷ್ಯರಾಗಿರಲಿ, ಅವನು ದುಷ್ಟನಾಗಿರಲಿ, ನೀವು ಈಗ ಹೇಳಬೇಕು, ಶತ್ರುವೇ ನನ್ನನ್ನು ನೋಡಿ ಹಿಗ್ಗಬೇಡ ನೀನು, ಮನುಷ್ಯನೇ ನನ್ನನ್ನು ನೋಡಿ ನೀನು ಹೆಚ್ಚಿಸಿಕೊಳ್ಳಬೇಡ, ನನಗೆ ಯಾರೂ ಇಲ್ಲ ಅಂತ ಹೇಳಿ, ನನ್ನ ಪರವಾಗಿ ಮಾತಾಡಲಿಕ್ಕೆ ಯಾರೂ ಇಲ್ಲ, ನನಗೆ ಸಪೋರ್ಟ್ ಮಾಡಲಿಕ್ಕೆ ಯಾರೂ ಇಲ್ಲ ಅಂತ ಅವರು ಹಿಗ್ಗುತ್ತಾ ಇರಬಹುದು. ಆದರೆ ಅವರಿಗೆ ಗೊತ್ತಿಲ್ಲ, ಸಾವಿರ ಶತ್ರುಗಳಿಗಿಂತಲೂ ಒಬ್ಬ ಸರ್ವಶಕ್ತನು ಉತ್ತಮ ಅಲ್ಲವೇ? ಕೋಟ್ಯಾನು ಕೋಟಿ ಜನರು ನಿಮ್ಮನ್ನು ವಿರೋಧಿಸುವಾಗಲೂ ದೇವರು ಹೇಳುವ ಮಾತು, ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ.
ಚಿಕ್ಕ ಹಿಂಡೆ ಹೆದರಬೇಡ, ನನ್ನ ಮಗುವೇ, ನನ್ನ ಮಗಳೇ, ನನ್ನ ಮಗನೇ, ಹೆದರಬೇಡ ಎಂದು ಹೇಳುವ ಮಾತನ್ನು ನಾವು ಇಲ್ಲಿ ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇವತ್ತು ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗಲೇ ನಿಮ್ಮ ಹೃದಯದಲ್ಲಿ ಅಂದುಕೊಳ್ತಾ ಇರ್ಬೋದು, ದೇವರು ನನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾರೆ ಎಂಬುದಾಗಿ. ನಿಜ ನಾನು ಹೇಳ್ತಾ ಇರುವುದು. ಯಾಕೆಂದರೆ ದೇವರು ಹೇಳ್ತಾ ಇದ್ದಾನೆ, ಕೆಲವರು ನಿಮ್ಮನ್ನು ಪ್ರಶ್ನಿಸ್ತಾರೆ. ಇಲ್ಲಿ ಮುಂದಕ್ಕೆ ಹೋಗೋಣ. ಕ್ರಿಸ್ತನೆನ್ನು ಕರ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆ ಪಡಿಸಿರಿ. ನಿಮ್ಮ ಭಯ ಹೋಗ್ಬೇಕಾ? ನಿಮ್ಮ ಹೆದರಿಕೆ ಹೋಗ್ಬೇಕಾ? ನಿಮ್ಮ ಕಳವಳ ಹೋಗ್ಬೇಕಾ? ನಿಮ್ಮನ್ನು ಕೇಳುವವರಿಗೆ ಉತ್ತರ ಕೊಡಬೇಕಾ? ನಿಮ್ಮ ಕಷ್ಟದಲ್ಲಿ ನೀವು ಧೈರ್ಯವಾಗಿ ನಿಲ್ಲಬೇಕಾ? ನೀವು ಎಲ್ಲ ಕಾರ್ಯಗಳಲ್ಲಿ ಮುನ್ನುಗ್ಗಬೇಕಾ? ಸೈತಾನ ನನಗೆ ಸವಾಲಾಗಬೇಕಾ? ಹಾಗಾದರೆ ಒಂದು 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 ಕಾರ್ಯ ನಿಮ್ಮ ಹೃದಯದಲ್ಲಿ ಮಾಡಿಕೊಳ್ಳ್ರಿ. ಆ ಕಾರ್ಯ ಏನು ಗೊತ್ತಾ? ಕ್ರಿಸ್ತನನ್ನ ಕರ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆ ಪಡಿಸಿರಿ. ಹಾಲೆಲೂಯಾ. ಅದರ ಅರ್ಥ ಏನು ಗೊತ್ತಾ? ನನ್ನ ದೇವರು ಯಾರು ಗೊತ್ತಾ? ನನ್ನ ಹಿಂದಿರುವುದು ಯಾರು ಗೊತ್ತಾ? ದಾವೀದನು ಹೇಳ್ತಾನಲ್ಲೋ ಗೊಲ್ಯಾತನಿಗೆ, ಗೊಲ್ಯಾತ, ನೀನಾದರೂ ಈಟಿ ಬರ್ಜಿ ಸೈನ್ಯ ಶಕ್ತಿಯಿಂದ ಬರುತ್ತಾ ಇದೀಯಾ, ನಾನಾದರೂ ನೀನು ಹೀಯಾಳಿಸಿದ ಸೇನಾಧೀಶ್ವರನಾದ ಕರ್ತನ ಹೆಸರಿನಲ್ಲಿ ಬರ್ತಾ ಇದ್ದೇನೆ, ಆತನ ಶಕ್ತಿಯಿಂದ ಬರ್ತಾ ಇದ್ದೇನೆ. ನಾನು ಯಾವುದು ಆಯುಧವನ್ನು ನಂಬಿ ಬರ್ತಾ ಇಲ್ಲ, ಮನುಷ್ಯರನ್ನು ನಂಬಿ ಬರ್ತಾ ಇಲ್ಲ, ಇನ್ವೆಸ್ಟ್ಮೆಂಟನ್ನು ನೋಡಿ ಬರ್ತಾ ಇಲ್ಲ, ಜ್ಞಾನವನ್ನು ನೋಡಿ ಬರ್ತಾ ಇಲ್ಲ, ಸರ್ಕಾರವನ್ನು ನೋಡಿ ಬರ್ತಾ ಇಲ್ಲ, ಸಮಾಜವನ್ನು ನೋಡಿ ಬರ್ತಾ ಇಲ್ಲ. ನಾನು ಬರ್ತಾ ಇರುವುದು ಸರ್ವೋನ್ನತನು, ಸರ್ವಾಧಿಕಾರಿಯು, ಸರ್ವೇಶ್ವರನು, ಸರ್ವಶಕ್ತನು, ಸರ್ವಜ್ಞಾನಿಯಾದಂಥ ಯೇಸುವಿನ ನಾಮದಲ್ಲಿ ಬರ್ತಾ ಇದ್ದೇನೆ. ಇವತ್ತು ನಿಮಗೂ ನನಗೂ ಒಂದು ಮಾತ್ರ ನಿಮ್ಮ ಹೃದಯದಲ್ಲಿ ಯಾವಾಗಲೂ ದೃಢವಾಗಿರಬೇಕಾಗಿರುವುದೇನು ಗೊತ್ತಾ? ಕ್ರಿಸ್ತನು ಕರ್ತನಾಗಿ ನಿಮ್ಮ ಹೃದಯದಲ್ಲಿ ಪ್ರತಿಷ್ಠೆ ಆಗಬೇಕು. ಅಂದರೆ ಏನಾದರೂ ಒಂದು ಸಮಸ್ಯೆ ಬಂದ ತಕ್ಷಣ ಅಯ್ಯೋ ನನ್ನನ್ನು ಯಾರು ಕಾಪಾಡ್ತಾರೆ, ಈಗ ಏನು ಮಾಡಲಿ ಅನ್ನೋ ಡೌಟ್ ಇರಬಾರ್ದು. ಪ್ರತಿ ಸಮಸ್ಯೆಗೆ, ಪ್ರತಿ ಸಂಕಟಕ್ಕೆ, ಪ್ರತಿ ವಿರೋಧಕ್ಕೆ, ಪ್ರತಿ ಶಾಪಕ್ಕೆ, ಪ್ರತಿ ಪಾಪಕ್ಕೆ ಒಂದು ಉತ್ತರ ಇದೆ. ಯೇಸು ನನ್ನಲ್ಲಿದ್ದಾರೆ, ಯೇಸು ಸ್ವಾಮಿ ನನ್ನ ಹೃದಯದಲ್ಲಿದ್ದಾರೆ, ಯೇಸು ಸ್ವಾಮಿ ನನ್ನ ಪಕ್ಷವಾಗಿದ್ದಾರೆ. ಡೌಟ್ ಇಲ್ಲದೆ ಡೌಟ್ ಇಲ್ಲದೆ ಅದೇ ಮಾತನ್ನು ಹೇಳಬೇಕು. ನನ್ನ ನಾಯಕ ಯಾರು ಗೊತ್ತಾ? ನನ್ನ ದೇವರು ಯಾರು ಗೊತ್ತಾ? ನನ್ನ ಸಹಾಯಕ ಯಾರು ಗೊತ್ತಾ? ನನ್ನ ಆಶ್ರಯವು, ನನ್ನ ಬಂಡೆ, ನನ್ನ ಒಡೆಯನು, ನನ್ನ ದೇವರು, ನನ್ನ ರಕ್ಷಕನು, ನನ್ನ ಸಹಾಯಕನು ಯಾರು ಗೊತ್ತಾ ಅಂತ ಹೇಳಬೇಕು ಅವರಿಗೆ. ಆ ಸಮಸ್ಯೆಗೆ ನೋಡಿ ಹೇಳಬೇಕು, ಯಾರು ಗೊತ್ತಾ? Yesu, J E S U S, Jesus, ಆತನು ನನ್ನ ಸಹಾಯಕನು. ಈ ದೃಢತೆ ಇರಬೇಕು. ಅನೇಕರಲ್ಲಿ ಏನಾಗ್ಬಿಡುತ್ತಂದ್ರೆ, ಸಮಸ್ಯೆ ಬಂದ ತಕ್ಷಣ ಸ್ವಾಮಿ ಜ್ಞಾಪಕ ಬರಲ್ಲ, ಸಮಸ್ಯೆ ಬಂದ ತಕ್ಷಣ ಭಯ ಬಂದ್ಬಿಡುತ್ತೆ. ವ್ಯಕ್ತಿಗಳು ನಿಮ್ಮನ್ನು ಪ್ರಶ್ನೆ ಮಾಡಿದ ತಕ್ಷಣ, ನಿಮ್ಮನ್ನು ಎದುರಿಸಿದ ತಕ್ಷಣ ನಿಮಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಯೇಸು ಸ್ವಾಮಿ ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆ ಪಡಿಸಬೇಕು. ಅದರ ಅರ್ಥ ಏನು ಗೊತ್ತಾ? ಪ್ರತಿಷ್ಠೆ ಪಡಿಸುವುದು ಅಂತ ಹೇಳಿದ್ರೆ ಅಲ್ಲಿ ಸ್ಥಿರವಾಗಿ ಇಟ್ಟುಬಿಡೋದು.
ಅಲ್ಲೇ ಪ್ರತಿಷ್ಠೆ ಪಡಿಸ್ಬಿಡುವುದು. ಹಲ್ಲೆಲೂಯಾ. ಅದರರ್ಥ ಫಿಕ್ಸ್ ಮಾಡೋದು ಅಂತ ಅರ್ಥ. ಅಲ್ಲೇ ಪರ್ಮನೆಂಟ್ ಆಗಿ ಫಿಕ್ಸ್ ಮಾಡಿಬಿಡ್ಬೇಕು ದೇವರನ್ನ ನಿನ್ನ ಕರ್ತನೆಂದು. ಹೌದು, ಯಾವಾಗ ನಾವು ಯೇಸುವನ್ನ ಕರ್ತನೆಂದು ನಾವು ಬಾಯಿಂದ ಅರಿಕೆ ಮಾಡಿ ಹೃದಯಗಳಲ್ಲಿ ನಂಬುತ್ತೇವೋ ಆವತ್ತಿನಿಂದ ನಾವು ದೇವರ ಮಕ್ಕಳಾಗ್ತೇವೆ. ನಮಗೆ ದೇವರ ಮಕ್ಕಳೆಂಬ ಪಟ್ಟ, ಅಧಿಕಾರ, ಅಭಿಷೇಕ, ದೇವರ ಮಕ್ಕಳೆಂಬ ಒಂದು ಧೈರ್ಯ ನಮಗೆ ಬರುತ್ತದೆ. ಇವತ್ತು ಯೇಸುವನ್ನ ಕ್ರಿಸ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠಿಸಿಕೊಂಡಿದ್ದೀರಾ? ನಿಮ್ಮ ಹೃದಯಗಳಲ್ಲಿ ಯೇಸು ಸ್ವಾಮಿ ಫಿಕ್ಸ್ ಆಗಿದ್ದಾರಾ? ಇಲ್ಲವೇ ಟೆಂಪರವರಿಯಾಗಿ ದೇವರನ್ನ ನಂಬ್ತಾ ಇದ್ದೀರಾ? ಕಷ್ಟಕ್ಕೆ ಮಾತ್ರ ಕರ್ತನನ್ನ ನಂಬ್ತಾ ಇದ್ದೀರಾ? ಭಾನುವಾರ ಮಾತ್ರ ದೇವರನ್ನ ನಂಬ್ತಾ ಇದ್ದೀರಾ? ಕ್ರಿಸ್ತನೆಂದು ಕ್ರಿಸ್ಮಸ್ಗೆ ಮಾತ್ರ ದೇವರನ್ನ ನಂಬ್ತಾ ಇದ್ದೀರಾ? ಯಾವಾಗ ನಂಬುತ್ತಾ ಇದ್ದೀರಿ? ರಾತ್ರಿ ಹಗಲು ಟ್ವೆಂಟಿ ಫೋರ್ ಇಂಟು ಸೆವೆನ್, ಪ್ರತಿದಿನ, ಪ್ರತಿ ವಾರ, ಪ್ರತಿ ಸಮಯ ನೀವು ಹೇಳಬೇಕು, ನಾನು ಹೇಳಬೇಕು, ನನ್ನ ಉಸಿರಿರುವ ತನಕ ನನಗಿನ್ನೊಬ್ಬ ಕರ್ತನಿಲ್ಲ. There is no Lord, there is no master, there is no leader, there is no hero or heroine, but only J E S U S. ಯಾವಾಗಲೂ ಯೇಸು. ಆಮೇನ್. ಯೇಸು ಯಾವಾಗಲೂ ನನ್ನ ಯೇಸು ಎಂದು ಹೇಳುವಂಥವರಾಗಿರ್ಬೇಕು. ಎಂಥ ಒಂದು ಸೌಭಾಗ್ಯ ಅಲ್ವಾ? Don't shatter your faith. ನಿನ್ನ ನಂಬಿಕೆಯನ್ನ ಸಡಿಲಗೊಳಿಸಬೇಡ. ನಿನ್ನ ನಂಬಿಕೆ ಹೇಳಬೇಕು, Who is your God? J E S S. ಯಾರಾದರೂ ನಿನ್ನ ಪ್ರಶ್ನೆ ಮಾಡಿ, ನಿನ್ನೆ ಯಾರು ಯಾರು ನಂಬ್ತಾ ಇದೆಯಾ? ಹೇಳಬೇಕು, ನಾನು ನಂಬುತ್ತಿರುವುದು ಸರ್ವಲೋಕಾಧಿಪತಿ, ಲೋಕರಕ್ಷಕ, ಜಗತ್ರಕ್ಷಕನಾದ ಏಸು. ಇವರೇನೋ ಕೇಳ್ತಾ ಇದ್ದಾರಲ್ಲಪ್ಪ, ನಾನು ಯಾಕೆ ಇವ್ರಿಗೆ ಹೇಳ್ಬೇಕು? ಆ ಇಲ್ಲ, ನಾನೆಲ್ಲರೂ ಒಂದೇ, ಎಲ್ಲ ದೇವರುಗಳು ಒಂದೇ. ತಪ್ಪಿಸಿಕೊಳ್ಳಲಿಕ್ಕೆ ನೋಡ್ತಾ ಇದೀಯಾ? ಚರ್ಚ್ಗೆ ಹೋಗ್ತಾ ಚರ್ಚ್ಗೆ ಹೋಗ್ತಾ ಇದೀನೋ? ಹೋಗ್ತಾ ಇದ್ದೀನೇನ್ರಿ? ಹೌದು, ಹೋಗ್ತಾ ಇದ್ದೀನಿ. ಧೈರ್ಯ ಇದೆಯಾ? ಕರ್ತನು ನಿನ್ನ ದೇವರಾಗಿದ್ದರೆ ನೀನು ಆ ಧೈರ್ಯದಿಂದ ಹೇಳ್ತಾ ಇರ್ತೀಯ, ಹೌದು, ಎಸ್ ಎಸ್, ಹೌದು, ಆ ಹ್ಮ್ ಆ ನೋ ನೋ ನಂಬ್ತಾ ಎಸ್. ಆಮೇಲೆ ಏನ್ ಮಾತಾಡ್ಬೇಕು? ದೇವ್ರ ವಾಕ್ಯ ಹೇಳ್ತೈತಿ, ಏನ್ ಮಾತಾಡ್ಬೇಕು, ಹೆಂಗ್ ಎದುರಿಸ್ಬೇಕು, ಹೇಗೆ ಹೊರಗಡೆ ಬರಬೇಕು, ದೇವರು ನೋಡ್ಕೊಳ್ತಾನೆ. ನೀನ್ ಯಾಕೆ ಅದಕ್ಕೆ ಕಳವಳ ಪಡ್ತೀಯ? ನೀನ್ ಯಾಕೆ ಚಿಂತೆ ಮಾಡ್ತೀಯ? ನೀನು ಯಾವಾಗಲೂ ಏನ್ ಮಾಡ್ಬೇಕಂದ್ರೆ ರೆಡಿಯಾಗಿರು. ಲೂಕನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ, ಆದದರಿಂದ ಏನು ಉತ್ತರ ಕೊಡಬೇಕೆಂಬ ವಿಷಯದಲ್ಲಿ ನಾವು ಮುಂದಾಗಿ ಯೋಚಿಸುವುದಿಲ್ಲವೆಂದು ನಿಮ್ಮ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಳ್ಳಿರಿ. ಯಾಕೆಂದರೆ ನಿಮ್ಮ ವಿರೋಧಿಗಳೆಲ್ಲರೂ ಎದುರು ನಿಲ್ಲುವುದಕ್ಕೂ ಎದುರು ಮಾತನಾಡುವುದಕ್ಕೂ ಆಗದಂಥ ಬಾಯನ್ನು ಬುದ್ಧಿಯನ್ನು ನಾನೇ ನಿಮಗೆ ಕೊಡುತ್ತೇನೆ. ಹಾಲೆಲೂಯ. ನೋಡಿದ್ರೆ ಎಂಥ ಒಂದು ಪವರ್ಫುಲ್ ಆದಂಥ ವಾಕ್ಯ.
ಮೊದಲೇ ಅವರು ಇಂಥವ್ರು ಕೇಳ್ತಾರೆ, ನಾನು ಇಂಥ ಆನ್ಸರ್ ಹೇಳಬೇಕು, ಯೋಚಿಸಬೇಡಿರಿ. ನಿಮ್ಮ ಹೃದಯದಲ್ಲಿ ಕ್ರಿಸ್ತನು ಕರ್ತನಾಗಿ ದೃಢವಾಗಿದ್ದರೆ ನೀನೇನು ಮಾತಾಡಬೇಕು, ಆ ಸಮಸ್ಯೆಯನ್ನು ಹೇಗೆ ಎದುರಿಸಬೇಕು, ಹೇಗೆ ತಾಳ್ಮೆಯಿಂದಿರಬೇಕು, ಎಲ್ಲವನ್ನ ಕರ್ತನು ನೋಡಿಕೊಳ್ಳುವನು. ನೀನು ಯಾಕೆ ಕಳವಳ ಪಡ್ತೀಯ? ನೀನ್ ಯಾಕೆ ಚಿಂತಿಸ್ತಾ ಇದೀಯಾ? ಈ ವಾಕ್ಯವನ್ನು ಗಮನಿಸಿರಿ. ಆದುದರಿಂದ ಏನು ಉತ್ತರ ಕೊಡಬೇಕೆಂಬ ವಿಷಯದಲ್ಲಿ ನಾವು ಮುಂದಾಗಿ ಯೋಚಿಸುವುದಿಲ್ಲವೆಂದು ನಿಮ್ಮ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಳ್ಳ್ರಿ. ಡಿಸೈಡ್, ನಿಶ್ಚಯ ಮಾಡಿಕೊಳ್ಳ್ರಿ. ಆ ಏನಂದ್ರೆ, ಯಾರೋ ಒಂದು ಪ್ರಶ್ನೆ ಕೇಳ್ತಾರೆ ಅಂತ ನಾನ್ಯಾಕೆ ಮುಂಚೆನೆ ಕಳವಳ ಪಡಬೇಕು? ನನಗೆ ಗೊತ್ತು, ನನ್ನ ಕರ್ತನು ನನಗೆ ಆ ಟೈಮ್ಗೆ ಒದಗಿಸ್ತಾನೆ, ಆ ಟೈಮ್ಗೆ ನನಗೆ ಮಾತಾಡಲಿಕ್ಕೆ ಜ್ಞಾನ ಕೊಡ್ತಾನೆ, ಆ ಟೈಮ್ಗೆ ನಾನು ಎದುರಿಸಲಿಕ್ಕೆ ನನಗೆ ಶಕ್ತಿ ಕೊಡ್ತಾನೆ, ಆ ಟೈಮ್ಗೆ ನಾನೇ ನಿನ್ನೊಟ್ಟಿಗೆ ಇರುತ್ತೇನೆ ಎಂದು ಹೇಳುವ ಮಾತನ್ನ ನೆನಪು ಮಾಡಿಕೊಳ್ಳಿರಿ. ನಿಮ್ಮ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಳ್ಳಿರಿ. ಯಾಕೆಂದರೆ ನಿಮ್ಮ ವಿರೋಧಿಗಳೆಲ್ಲರೂ ಎದುರು ನಿಲ್ಲುವುದಕ್ಕೂ ಎದುರು ಮಾತನಾಡುವುದಕ್ಕೂ ಮಾಡುವುದೇ ಅವರು ಮಾಡ್ತಾರೆ. ಇಲ್ಲ ಸಲ್ಲದ ಆರೋಪಗಳನ್ನು ನಿಮ್ಮ ಮೇಲೆ ಹಾಕಿ, ಇಲ್ಲ ಸಲ್ಲದ ಎಲ್ಲ ದೂಷಣೆಗಳನ್ನು ನಿಮ್ಮ ಮೇಲೆ ಹಾಕಿ, ಸಣ್ಣ ಸಣ್ಣ ತಪ್ಪುಗಳನ್ನು, ಸಣ್ಣ ಸಣ್ಣ ವಿಚಾರಗಳನ್ನು ದೊಡ್ಡದಾಗಿ ಮಾಡಿ ನಿಮ್ಮನ್ನು ಎಲ್ಲರ ಮುಂದೆ ತಪ್ಪಿತಸ್ಥರೆಂದು ನಿಲ್ಲಿಸಬೇಕೆಂದು ಅವರು ನೋಡುತ್ತಾರೆ. ಆದರೆ ನೀವು ನಾನು ಹೇಳುತ್ತದೆ, ಅವರು ಎದುರು ಮಾಡಕ್ಕ ಮಾತಾಡಿದ ಮಾತುಗಳು, ಎದುರು ನಿಲ್ಲೋದಕ್ಕೆ ನೋಡಿದ ನೋಡುಗಳು ಎಲ್ಲವೂ ಅವರು ಮಾತಾಡಕ್ಕಾಗಬಾರ್ದು, ಮಾಡಕ್ಕಾಗಬಾರ್ದು ಆಗದಂತ ಬಾಯನ್ನ ಬುದ್ಧಿಯನ್ನ ನಾನೇ ನಿಮಗೆ ಕೊಡುತ್ತೇನೆ. ನೋಡಿ, ಯಾವಾಗ ಕ್ರಿಸ್ತನನ್ನ ಕರ್ತನೆಂದು ನಿಮ್ಮ ಹೃದಯಗಳಲ್ಲಿ ನೀವು ಪ್ರತಿಷ್ಠೆ ಪಡಿಸಿಕೊಳ್ಳುತ್ತೀರೋ ಆಗ ನಿಮ್ಮ ಭಯವು ಹೋಗುತ್ತದೆ, ನಿಮ್ಮ ಹೆದರಿಕೆ ಹೋಗುತ್ತದೆ, ನಿಮ್ಮ ಕಳವಳ ಹೋಗುತ್ತದೆ, ನಿಮ್ಮ ಎಲ್ಲ ಅನುಮಾನಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗುವಂಥವುಗಳಾಗಿದೆ. ಇವತ್ತು ಆ ವಾಕ್ಯದಲ್ಲಿ ಮೊದಲ ಪೇತ್ರ ಮೂರು ಹದಿನೈದರಲ್ಲಿ ಹೇಳುವ ಪ್ರಕಾರವಾಗಿ ಆ ಕೊನೆಯ ವಚನ ಹೇಳುತ್ತದೆ, ಆದರೆ ಏನ್ ಪಾಸ್ಟ್ರೇ, ಕತ್ತಿ ಹಿಡ್ಕೊಂಡು ಏ ಏನೋ ಯಾವನೋ ಯಾರೋ ಅನ್ನೋ ರೀತಿಯಲ್ಲಿ ಅಲ್ಲ ಎದುರಿಸುವುದು. ಆ ರೀತಿಯಾಗಿ ನಾನು ಹೇಳ್ಕೊಡ್ತಾ ಇಲ್ಲ. ದೇವರು ನಮಗೆ ಹೇಳ್ತಾ ಇರೋದು ಯಾವ ರೀತಿಯಾಗಿ ಅಂದ್ರೆ ಮೂರು ಹದಿನೈದರಲ್ಲಿ, ಆದರೆ ಅದನ್ನು ಸಾತ್ವಿಕತ್ವದಿಂದಲೂ ಮನೋಭೀತಿಯಿಂದಲೂ ಹೇಳಿರಿ ಅಂತ ಹೇಳ್ತಾ ಇದೆ. ನಾವು ದೇವರಿಗೆ ಭಯಪಡುವವಾಗಿರಬೇಕು, ಕ್ರಿಸ್ತನನ್ನ ಕರ್ತನನ್ನು ಪ್ರತಿಷ್ಠೆ ಮಾಡಿಕೊಳ್ಳಬೇಕು. ಎರಡನೆಯದು, ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವೇನೆಂದು, ನಿಮಗೆ ಆ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಉತ್ತರ ಹೇಳೋದಕ್ಕೆ ರೆಡಿಯಾಗಿರಬೇಕು.
ಹಲ್ಲೆಲೂಯಾ. ಇದು ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಪ್ರೀತಿಸುವ ದೇವರು, ನಮ್ಮನ್ನು ಕರುಣಿಸುವ ದೇವರು, ಕೃಪಾಪೂರ್ಣನಾದ ದೇವರು ಖಂಡಿತ ನಮಗೆ ಉತ್ತರವನ್ನು ಕೊಡಲಿಕ್ಕೆ, ನಮಗೆ ಸಹಾಯ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ಯಾವುದೇ ಒಂದು ನಂಬಿಕೆ ವಿಷಯವಾಗಿರಬಹುದು, ಕುಟುಂಬ ವಿಷಯ ಆಗಿರಬಹುದು, ವೈಯಕ್ತಿಕವಾದಂಥ ವಿಷಯ ಆಗಿರಬಹುದು, ನಿಮಗೆ ಹೆದರಿಕೆಯನ್ನು ಮನುಷ್ಯರಾಗಲಿ, ದುಷ್ಟನಾಗಲಿ, ಲೋಕವಾಗಲಿ, ಯಾರೇ ಆಗಲಿ ನಿಮಗೆ ಕೊಡುವಾಗ ಹೆದರದೆ, ಕಳವಳಪಡದೆ, ಭಯಪಡದೆ, ಚಿಂತಿಸದೆ, ದುಃಖಿಸದೆ ಒಂದು ಕರ್ತನನ್ನ ಕ್ರಿಸ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆಪಡಿಸಿಕೊಳ್ಳ್ರಿ. ಎರಡು, ನಿಮ್ಮ ನಂಬಿಕೆಗೆ, ನಿಮ್ಮ ನಿರೀಕ್ಷೆಗೆ ಆಧಾರ ಏನು? ಯಾಕೆ ನೀವು ಇಷ್ಟು ಧೈರ್ಯವಾಗಿದ್ದೀರಾ? ಯಾಕೆಂದರೆ ಈ ಲೋಕ ಟೆಂಪರವರಿ, ಪರಲೋಕ ಪರ್ಮನೆಂಟ್. ಆದುದರಿಂದ ಈ ಲೋಕದಲ್ಲಿ ನನ್ನನ್ನು ದೇವರ ವಾಕ್ಯ ಅದಕ್ಕೆ ಹೇಳುತ್ತದೆ, ನಿಮ್ಮ ಶರೀರವನ್ನು ಕೊಂದು ನಿಮ್ಮನ್ನು ಹಾಳು ಮಾಡುವವರಿಗೆ ಭಯಪಡಬೇಡ್ರಿ, ನಿಮ್ಮ ಶರೀರವನ್ನು ಆತ್ಮವನ್ನು ನರಕಕ್ಕೆ ಹಾಕುವವನಿಗೆ ಭಯಪಡ್ರಿ ಅಂತ ಹೇಳ್ತದೆ. ಹೌದು ನನ್ನ ಪ್ರಿಯ ದೇವಜನವೇ, ನಮ್ಮ ದೇವರು ಎಲ್ಲದರ ಮೇಲೆ ಅಧಿಕಾರವುಳ್ಳವನು. ಆದುದರಿಂದ ಒಂದು ಹೃದಯದಲ್ಲಿ, ಎರಡು ನಿಮ್ಮ ನಿರೀಕ್ಷೆಯಲ್ಲಿ, ಮೂರನೇದಾಗಿ ನೀವು ಸಾತ್ವಿಕತ್ವದಿಂದ ಇರಬೇಕು, ಪಾರಿವಾಳದಂತೆ ಜಾಣ್ಮೆಯಿಂದ ಇರಬೇಕು. ಓಕೆ, ಸರ್ಪದಂತೆ ಜಾಣರು, ಪಾರಿವಾಳದಂತೆ ನಿಷ್ಕಪಟಿಗಳೂ ಆಗಿರಬೇಕಂತ ದೇವರ ವಾಕ್ಯ ಹೇಳಿದ ಹಾಗೆ ಯಾವ ಸ್ಥಳದಲ್ಲಿ ಯಾವ ರೀತಿಯಿಂದ ಇರಬೇಕೋ ಆ ರೀತಿಯಿಂದ ಇರುವುದಕ್ಕೆ ನಾವು ಪ್ರಯಾಸ ಪಡುವುದಾದರೆ ದೇವರು ನಮ್ಮನ್ನ ಸಹಾಯ ಮಾಡಿ ನಡೆಸುತ್ತಾರೆ. ಅದಕ್ಕೆ ಈ ರೀತಿಯಾಗಿ ದೃಢವಾಗಿದ್ದವ ಅಪೋಸ್ತಲರ ಜೀವಿತದಲ್ಲಿ ಅಪೋಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಅವರ ಮಾತಿನಲ್ಲಿ ಕಂಡು ಬಂದ ಜ್ಞಾನವನ್ನು, ಪವಿತ್ರಾತ್ಮ ಶಕ್ತಿಯನ್ನು ಎದುರಿಸಲಾರದೆ ಹೋದರು ಅಂತ ದೇವರ ವಾಕ್ಯ ಹೇಳುತ್ತದೆ. ಇವತ್ತು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ದೃಢವಾಗಿದ್ದರೆ, ನಿಮ್ಮ ನಮ್ಮ ನಿರೀಕ್ಷೆಯು ನಿರೀಕ್ಷೆಗೆ ಕರ್ತನು ಆಧಾರವಾಗಿದ್ದರೆ, ಸಾತ್ವಿಕತ್ವದಿಂದಿದ್ದರೆ ನೀವು ಯಾವುದಕ್ಕೂ ಭಯಪಡಬೇಕಾಗಿಲ್ಲ, ಹೆದರಬೇಕಾಗಿಲ್ಲ, ಕಳವಳ ಪಡಬೇಕಾಗಿಲ್ಲ. ಕರ್ತನು ನಿಮ್ಮ ಸಂಗಡ ಇರುವನು, ನಿಮಗೆ ಸಹಾಯ ಮಾಡುವನು, ನಿಮ್ಮನ್ನು ಧೈರ್ಯಪಡಿಸುವನು, ಬಲಪಡಿಸುವನು, ಉದ್ಧರಿಸುವವನು, ಆಧರಿಸುವವನು ಆಗಿದ್ದಾನೆ. ಹಲ್ಲೆಲೂಯಾ. ಕರ್ತನಿಗೆ ಸ್ತೋತ್ರ. ಹಾಗಾದರೆ ಹೆದರಬೇಡ್ರಿ, ಕಳವಳ ಪಡಬೇಡ್ರಿ, ಬೆದರಿಸುವ ಹೆದರಿಕೆಗೆ ಕಳವಳ ಪಡಬೇಡ್ರಿ. ಸಾಲ ನಿಮ್ಮನ್ನು ಎದುರಿಸ್ತಾ ಇರ್ಬೋದು, ರೋಗ ನಿಮ್ಮನ್ನು ಭಯಪಡಿಸ್ತಾ ಇರ್ಬೋದು, ಶತ್ರು ನಿಮ್ಮನ್ನು ವೇಧಿಸ್ತಾ ಇರ್ಬೋದು, ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರ್ಬೋದು. ದೇವರು ಹೇಳ್ತಾನೆ, ಬೆದರಿಸುವ ಹೆದರಿಕೆಗೆ ಕಳವಳ ಪಡಬೇಡ ಎಂಬುದಾಗಿ. ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ನೀವು ನಿನ್ನ ಮಕ್ಕಳನ್ನ ಬಲಪಡಿಸುತ್ತಿ. ತಂದೆ ತಾಯಿಗಳು ಮಕ್ಕಳನ್ನು ಧೈರ್ಯಪಡಿಸುವಂತೆ ನೀವು ನಮ್ಮನ್ನು ಬಲಪಡಿಸಿ ಧೈರ್ಯಪಡಿಸಿ, ನಾನಿದ್ದೇನೆ, ಕಳವಳ ಪಡಬೇಡ, ಹೆದರಬೇಡ. ಬೆದರಿಸೋದಕ್ಕೆ, ಎದುರಿಸುವುದಕ್ಕೆ, ದೌರ್ಜನ್ಯಕ್ಕೆ, ಅನ್ಯಾಯಕ್ಕೆ, ನಿನ್ನನ್ನು ಬಾಧಿಸುವುದಕ್ಕೆ ಭಯಪಡಬೇಡ. ಯಾಕೆಂದರೆ ನಾನು ನಿನ್ನ ಹೃದಯದಲ್ಲಿ ದೃಢವಾಗಿದ್ದೇನಾ ನೋಡಿಕೋ, ನಾನೇ ನಿನ್ನ ನಿರೀಕ್ಷೆಗೆ ಆಧಾರನ ನೋಡಿಕೋ, ನನ್ನ ಗುಣಿಗಳ ಗುಣಗಳಾದ ಸಾತ್ವಿಕತ್ವ, ತಾಳ್ಮೆ, ಪ್ರೀತಿ ನಿನ್ನಲ್ಲಿದೆಯಾ ನೋಡಿಕೋ. ಈ ರೀತಿಯಾಗಿ ನೀನು ಮಾಡುವುದಾದರೆ ಸಮಸ್ಯೆಯನ್ನು ಸುಲಭವಾಗಿ ನೀನು ಎದುರಿಸಲಿಕ್ಕೆ ಸಾಧ್ಯ ಇದೆ ಎಂದು ಹೇಳುವ ಯೇಸಪ್ಪ ನಿನಗೆ ಸ್ತೋತ್ರ. ಹೌದು ಸ್ವಾಮಿ, ನಿನ್ನ ಆತ್ಮನ ಅಭಿಷೇಕ ಶಿಷ್ಯರ ಮೇಲೆ ಈ ರೀತಿಯಾಗಿ ಇದ್ದದ್ದರಿಂದ ಅವರ ಮಾತನ್ನು, ಅವರ ಜ್ಞಾನವನ್ನು ಯಾರು ಎದುರಿಸಲಾರದೆ ಹೋದರು ಎಂದು ನಾವು ನೋಡುತ್ತಾ ಇದ್ದೇವೆ. ನಾನು ಪ್ರಾರ್ಥಿಸುತ್ತೇನೆ, ಒಬ್ಬ ಸೇವಕನಾಗಿ, ಒಬ್ಬ ಸಹೋದರನಾಗಿ ಈ ವಿಡಿಯೋ ನೋಡಿದ ಪ್ರತಿಯೊಂದು ಕುಟುಂಬ, ಪ್ರತಿಯೊಂದು ಸಹೋದರಿ, ಪ್ರತಿಯೊಂದು ಸಹೋದರನು ಈ ವಾಕ್ಯಾನುಸಾರವಾಗಿ ಅಪಾದೇವರೇ ಬೆದರಿಸುವ ಹೆದರಿಕೆಗೆ ಕಳವಳ ಪಡದೆ ಧೈರ್ಯದಿಂದ ಎಲ್ಲವನ್ನ ಎದುರಿಸುವಂತೆ ಕೃಪೆಯನ್ನು ತೋರಿಸಿ. ಯಾವ ಸಂದರ್ಭದಲ್ಲಿಯೂ ಸೈತಾನನಿಗೆ ಅವಕಾಶವನ್ನು ಕೊಡದೆ, ದುಷ್ಟನಿಗೆ ಭಯಪಡದೆ ಧೈರ್ಯದಿಂದ ಎದುರಿಸುವುದಕ್ಕೆ ಬೇಕಾದ ಕೃಪೆಯನ್ನು ನೀವು ಅನುಗ್ರಹಿಸಿಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಒಳ್ಳೆಯವರೇ ನಿಮಗೆ ಸ್ತೋತ್ರ, ಉನ್ನತರೇ ನಿಮಗೆ ಸ್ತೋತ್ರ, ಪವಿತ್ರರೇ ನಿಮಗೆ ಸ್ತೋತ್ರ, ಪರಿಶುದ್ಧನೇ ನಿಮಗೆ ಸ್ತೋತ್ರ. ನಿಮ್ಮ ನಾಮದಲ್ಲಿ ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಪರಲೋಕದ ಆ ಧೈರ್ಯದಿಂದ, ಜ್ಞಾನದಿಂದ, ಶಕ್ತಿಯಿಂದ ಸಹಾಯ ಮಾಡು ದೇವರೇ. ಅನೇಕ ಬೆದರಿಸುವಿಕೆಗಳು ದೇವರೇ, ಸಮಸ್ಯೆಗಳು ನಮ್ಮನ್ನು ಬೆದರಿಸ್ತದೆ, ರೋಗ ನಮ್ಮನ್ನು ಬೆದರಿಸ್ತದೆ, ಲೋಕ ನಮ್ಮನ್ನು ಬೆದರಿಸ್ತದೆ, ನಮ್ಮ ಕುಟುಂಬಗಳಲ್ಲಿರುವಂಥ ನಮ್ಮವರೇ ನಮ್ಮ ಕೆಲವು ಸಾರಿ ನಮ್ಮನ್ನು ಬೆದರಿಸ್ತಾರೆ. ಅಪಾ ಕರ್ತನೆ, ನಾವು ಮಾಡುವ ಒಳ್ಳೆಯ ಕೃತ್ಯಗಳು, ನಾವು ಕೆಲಸ ಮಾಡೋ ಜಾಗದಲ್ಲಿ ನಮ್ಮನ್ನು ಬೆದರಿಸುವಾಗ ಯಾವುದಕ್ಕೂ ಹೆದರದೆ, ಕಳವಳ ಪಡದೆ ಎಲ್ಲವನ್ನ ದೃಢವಾಗಿ ನಿಂತು ಎದುರಿಸುವುದಕ್ಕೆ ಬೇಕಾದ ಕೃಪೆ, ಕರುಣೆ, ಸಹಾಯ ಈ ದೇವಜನರಿಗೆ ಅನುಗ್ರಹಿಸಿ ಕೊಡಬೇಕೆಂದು, ನಿಶ್ಚಿತರಾಗಿ ಎಲ್ಲವನ್ನ ಫೇಸ್ ಮಾಡಲಿಕ್ಕೆ ಬೇಕಾದಂಥ ಪರಲೋಕದ ಕೃಪೆ ವರದಾನಗಳನ್ನು ಇವರಿಗೆ ಅನುಗ್ರಹಿಸಿಕೊಡಬೇಕೆಂಬುದಾಗಿ ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಕರುಣಾಮಯನು, ಕೃಪಾಪೂರ್ಣನು, ಸರ್ವಶಕ್ತನು, ಲೋಕರಕ್ಷಕನು, ಜಗದ್ರಕ್ಷಕನಾಗಿರುವಂಥ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಈ ಒಂದು ವಾಕ್ಯವು ನಿಮಗೆ ಆಧರಣೆಯಾಗಿಯೂ ಧೈರ್ಯವನ್ನು ತಂದಿದೆ ಎಂದು ನಾನು ನಂಬುತ್ತೇನೆ. ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. Shalom. Praise the Lord Jesus.